ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಹಳ್ಳಿ ಸೈಡು ಬೇಗ ರವೆ ಉಂಡೆ ಹೇಗೆ ಮಾಡೋದಂತ ನೋಡೋಣ ಬರ್ರ. ನಾವು ಫಸ್ಟ್ಗೆ ರವೆನ ತುಪ್ಪ ಹಾಕಿ ಹುರ್ಕೊಂಬೇಕ್ರಿ. ಅದನ್ನ ಒಂದು ತಟ್ಟೆಗೆ ಹಾಕಿಟ್ಟಿವ್ರಿ. ನಂತರ ನಾವು ಅದಕ್ಕೆ ಸಕ್ಕರೆನ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿ ಇಟ್ಕೊಬೇಕ್ರಿ. ದಪ್ಪ ದಪ್ಪ ಆದರೆ ಸರಿ ಬರಲ್ಲ ರೀ, ಹಾಗಾಗಿ ನಾ ಸಕ್ಕರೆನ ಪುಡಿ ಮಾಡಿ ಇಟ್ಕೋಬೇಕ್ರಿ. ನಂತರ ನಾವು ಅದಕ್ಕೆ ಒಂದು ತಟ್ಟೆಗೆ ರವೆ ಹಾಕಿ ಇಟ್ಕೊಂಡಿವಲ್ರಿ, ಆ ತಟ್ಟೆಗೆ ನಾನು ಸಕ್ಕರೆ ಹಾಕ್ತೀನಿ ರೀ. ಸಕ್ಕರೆ ಹಾಕೋಕ್ಕಿಂತ ಮುಂಚೆ ನಾ ಅದಕ್ಕೆ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹಾಕಿ ಹುರ್ಕೊಂಡೀನಿ. ಇದನ್ನು ನಾ ಹಾಲು ಕಾಸಿ ಇಟ್ಕೊಂಡೀನಿ ರೀ. ಆ ರವೆಗೆ ಉಂಡೆ ಕಟ್ಟೋಕ್ಕೆ ಹದ ಬರಬೇಕು ಅಂತಂದ್ರೆ ನಾವು ಹಾಲು ಕಾಸಿ ಇಟ್ಕೋಬೇಕ್ರಿ ಸ್ವಲ್ಪ. ಆಮ್ಯಾಕೆ ನಾವು ಹೆಂಗೆ ಮಾಡ್ಬೇಕಂದ್ರೆ ನಾವು ರವೆನ ಅದನ್ನ ರವೆನ ಮತ್ತು ನಾವು ಅದಕ್ಕೆ ಕಾಯಿ ಹಾಕಂತ ಎಲ್ಲ ಹದ ಮಾಡಿ ಇಟ್ಕೊಬೇಕ್ರಿ. ಅವು ಅವು ಹದ ಆಗ್ಬೇಕಂದ್ರೆ ನಾವು ಭಾಳ ನಾದ್ಬೇಕ್ರಿ. ನಾವು ಎಷ್ಟು ಕೈ ಆಡಿಸ್ತೀವೋ ಅಷ್ಟು ಗಟ್ಟಿ ಬರ್ತಾವ್ರಿ ರವೆ ಉಂಡೆ. ಈ ಗೋಡಂಬಿ ದ್ರಾಕ್ಷಿ ನಾವು ಉದ್ದುದ್ದ ಹಾಕೀವ್ರಿ. ನಾವು ಮುಂಚೆನೂ ಕಟ್ ಮಾಡಿ ಹಾಕ್ಬೋದಾಗಿತ್ತು ರೀ. ನಾವು ಹಂಗೆ ತುಪ್ಪದಲ್ಲಿ ಹಾಕಿರೋದ್ರಿಂದ ನಾವು ಇವಾಗ ಕಟ್ ಮಾಡಿ ಕಟ್ ಮಾಡಿ ಹಾಕಂತಿದೀವಿ ರೀ. ನೋಡ್ರಿ ನೋಡ್ರಲ್ಲ ನಾವು ಎಷ್ಟು ಕೈ ಆಡಿಸ್ತಿದೀವಂತ. ಕೈ ಆಡಿಸ್ದಂಗೂ ಕೈ ಆಡಿಸಿ ಕೈ ಆಡಿಸಿ ರವೆ ಉಂಡೆ ಭಾಳ ಬಂದು ಚಂದ ಬರ್ತಾವ್ರಿ. ಅದು ಒಂದು ಹದ ಬಂದಾಗ ನಮ್ಗೆ ಗೊತ್ತಾಗುತ್ತಲ್ರಿ, ನಾವು ಅಲ್ಲಿವರೆಗೂ ಕೈ ಆಡಿಸ್ತಾನೆ ಇರ್ಬೇಕ್ರಿ. ಎಷ್ಟು ಈಸಿಯಾಗಿ ಮಾಡ್ಬೋದು ಅಷ್ಟು ಬೇಗನೆ ಮಾಡ್ಬೋದು ರೀ ಇದು. ಆದರೆ ಉಂಡೆ ಒಡಿದಂಗೆ ನೋಡ್ಕೊಬೇಕ್ರಿ. ಅಂತ ಒಡಿದಂಗೆ ಇರಬೇಕು ಅಂದರೆ ನಾವು ಭಾಳ ಕೈ ಆಡಿಸಿ ಭಾಳ ಹದ ಮಾಡ್ಕೊಬೇಕ್ರಿ. ನಾವು ಒಂದು ಕೆ ಜಿ ರವೆ ತಗೊಂಡೀವ್ರಿ. ಅದಕ್ಕೆ ಒಂದು ಕೆ ಜಿ ಸಕ್ಕರೆ ಆ್ಯಡ್ ಮಾಡಿ ನಾವು ಎರಡು ತೆಂಗಿನಕಾಯಿ ಹಾಕೀವ್ರಿ. ನಾವು ಅದಕ್ಕೆ ಒಣಕಾಯಿನೂ ಹಾಕ್ಬೋದು ರೀ. ನಾವಿಲ್ಲಿ ತಂಗಿ ಹಸಿಕಾಯಿ ಯೂಸ್ ಮಾಡೀವ್ರಿ. ಕಾಯಿ ಸಣ್ಣಗೆ ತುರ್ಕೊಂಡಿವ್ರಿ, ಹದಿನೈದು ಮಿಕ್ಸಿ ಜಾರಿಗೆ ಹಾಕಿಲ್ರಿ. ನಂತರ ನಾವು ಹಾಲು ಮಾಡಿ ಹಾಲು ಹಾಕಿದೀವ್ರಿ. ಅದಕ್ಕೆ ಹಾಲು ಹಾಕಿ ಅದನ್ನು ಹದ ಮಾಡ್ಕೊಂತಿದೀವಿ ನೋಡಿರಿ. ಈಗ ಆಲೇ ಒಂದು ಒಂದು ಮುಕ್ಕಾಲು ಪರ್ಸೆಂಟ್ ಆಗೈತ್ರಿ ಅದು ರವೆ ಉಂಡೆ ಕಟ್ಟೋಕೆ. ಈಗ ಅದನ್ನ ಹಾಲು ಹಾಕಿ ಹದ ಮಾಡ್ಕೊಂತಿದೀವಿ ರೀ. ನೋಡ್ರಲ್ಲ, ನಮ್ಮದು ರವೆ ಉಂಡೆ ರೆಡಿ ಆಯ್ತು ರೀ ಫೈನಲಾಗ. ಉಂಡೆ ಭಾಳ ಗಟ್ಟಿ ಕಟ್ಬೇಕ್ರಿ, ಇಲ್ಲಾಂದ್ರೆ ಒಡೆದೋದ್ರೆ ಪಸಂದಾಗಿರಲ್ರಿ ಅದು. ನಾವು ಮಾಡ್ತಾ ಮಾಡ್ತಾ ಮತ್ತೆ ಅದನ್ನ ಮಿತ್ಕೊಂತಿರ್ಬೇಕ್ರಿ. ಮಿತ್ಕೊಂತ ಮಿತ್ಕೊಂತ ನಾವು ಭಾಳ ಗಟ್ಟಿಯಾಗಿ ಕಟ್ಟಿದ್ರೆ ಆ ಉಂಡೆ ರವೆ ಉಂಡೆ ಒಡಿಯೋಕಿಲ್ರಿ. ಈ ನಮ್ಮ ನಮ್ಮ ಸ ಚಿಕ್ಕ ಮಕ್ಳಿಗೆ ಭಾಳ ಈಸ ಯೂಸ್ ಆಗುತ್ತೆ ರೀ ಇದು. ಹೊರ್ಗಡೆ ಪುಂಡಿ ಯಾಕೆ ಪುಡಿ ಯಾಕೆ ತರ್ಬೇಕ್ರಿ, ಮನೆಗೆ ಮಾಡಿ ಆರಾಮ್ನಾಗ ಇಡ್ಬೋದು ನಾವು. ಎಷ್ಟು ದಿನ ಇದ್ದರೂ ಕೆಡೋದಿಲ್ಲ ರೀ ಇದು. ಫ್ರಿಜ್ಜಾಗ ಕೂಡ ಇಟ್ಕೊಬೋದು ರೀ ನಾವು ರವೆ ಉಂಡೆನ.
ಗಟ್ಟಿ ಕಟ್ಬೇಕ್ರಿ ಉಂಡೆನ. ಉಂಡೆ ಕಟ್ಟಿ ಕಟ್ಟಿ ಇಲ್ಲಿ ಇಟ್ಟಿವಿ ನೋಡ್ರಿ, ಎಷ್ಟು ಗಟ್ಟಿ ಕಟ್ಟಿವಲ್ವನ್ರಿ ನೋಡ್ರಿ ನಾವು ಎಷ್ಟು ಉಂಡೆ ಕಟ್ಟಿಟ್ಟಿವಿ ಅಂತ ನೋಡ್ರಲ್ಲ. ನಮ್ಮದು ಇಷ್ಟೇ ರವೆ ಉಂಡೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಲ್ಲ ಎಲ್ಲ.